U H class ವೀಕ್ಷಿಸುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗಾಂಧೀಜಿಯವರ ಜಾತ್ಯತೀತವಾದ ಕುರಿತ ವಿಚಾರಗಳು. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಬಿ ಎ ಒನ್ನಕ್ಕೆ ಸಂಬಂಧಪಟ್ಟ ಹಾಗೆ ನೆಹರು ಅವರ ಜಾತ್ಯತೀತ ವಿಚಾರಗಳನ್ನು ನೋಡಿದ್ವಿ. ಅದಕ್ಕೆ ಮುಂದಿನ ಒಂದು ಭಾಗವಾಗಿ ಗಾಂಧೀಜಿಯವರ ಅಭಿಪ್ರಾಯದಲ್ಲಿ ಜಾತ್ಯತೀತವಾದ ವಿಚಾರ ಏನಿತ್ತು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮ್ಮ ಜೀವನದ ಅತಿದೊಡ್ಡ ದುರಂತವೆಂದರೆ ಪ್ರಾಂತೀಯತಾವಾದ. ನನ್ನ ಪ್ರಾಂತ್ಯವು ಇನ್ನೊಂದು ಪ್ರಾಂತ್ಯದ ಜೊತೆಗೆ ಸಹಬಾಳ್ವೆ ನಡೆಸಬೇಕು, ಇಲ್ಲವಾದಲ್ಲಿ ಎಲ್ಲವೂ ನಾಶವಾಗುತ್ತದೆ. ರಾಜ್ಯವು ಯಾವುದೇ ಅನುಮಾನವಿಲ್ಲದೆ ಜಾತ್ಯತೀತವಾಗಿರಬೇಕು ಎಂದು ಗಾಂಧೀಜಿ ಅಭಿಪ್ರಾಯಪಡುತ್ತಾರೆ. ಇಲ್ಲಿ ಪ್ರಾಂತೀಯತವಾದ, ಪ್ರಾಂತ್ಯ ಅಂದರೆ ರಾಜ್ಯನೂ ಅಂತಾಗುತ್ತೆ, ದೇಶ ಅಂತಾಗುತ್ತೆ. ಒಂದು ರಾಜ್ಯ ಮತ್ತೊಂದು ರಾಜ್ಯದೊಂದಿಗೆ ಯಾವಾಗಲೂ ಪರಸ್ಪರ ಸಹಾಯ ಸಹಕಾರ ಸಹಬಾಳ್ವೆಯಿಂದ ಇರಬೇಕು, ಇಲ್ಲಾಂದರೆ ಎಲ್ಲವೂ ನಾಶವಾಗುತ್ತದೆ ಅನ್ನುವ ವಿಚಾರವನ್ನು ಗಾಂಧೀಜಿಯವರು ವ್ಯಕ್ತಪಡಿಸ್ತಾರೆ. ಇದಕ್ಕೆ ಪೂರಕವಾಗಿ ಒಂದು ಪರಿಹಾರವಾಗಿ ನಾವು ಜಾತ್ಯತೀತವನ್ನು ಅಳವಡಿಸ್ಕೋಬೇಕು ಅನ್ನೋದು ಅವರ ಅಭಿಪ್ರಾಯವಾಗಿದೆ. ಈಗಾಗಲೇ ನಿಮಗೆ ಜಾತ್ಯತೀತ ಅಂದರೆ ಏನು, ಅದರ ಅರ್ಥವನ್ನು ನೀವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿರಿ. ಭಾರತದ ರಾಷ್ಟ್ರೀಯ ಚಳುವಳಿಯ ಸಂದರ್ಭದಲ್ಲಿ ಗಾಂಧೀಜಿಯವರ ಜಾತ್ಯತೀತ ಸಿದ್ಧಾಂತಗಳು ವಿಶೇಷ ಪ್ರಾಮುಖ್ಯತೆಯನ್ನು ಪಡೆದುಕೊಂಡವು. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವಂಥ ಸಂದರ್ಭದಲ್ಲಿ ಬಹಳಷ್ಟು ಹೋರಾಟ, ಚಳುವಳಿಗಳು, ಪ್ರತಿಭಟನೆಗಳು ಆಗಿದ್ದವು. ಆ ಸಂದರ್ಭದಲ್ಲಿ ಅನೇಕ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಹೊಡೆದಾಟ, ಗಲಾಟೆಗಳು ನಡೀತಾ ಇದ್ದದ್ದು. ಅಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಇಡೀ ರಾಷ್ಟ್ರವನ್ನು ಒಂದುಗೂಡಿಸುವಲ್ಲಿ ಬಹಳಷ್ಟು ಒಂದು ಏಕತೆ, ಒಗ್ಗಟ್ಟನ್ನು ತರುವಲ್ಲಿ ಬಹಳಷ್ಟು ಪ್ರಯತ್ನವನ್ನು ಪಟ್ಟರು. ಆ ಸಂದರ್ಭಕ್ಕೆ ಒಂದು ಉಪಯೋಗಕ್ಕೆ ಬಂದಿದ್ದೇ ಈ ಜಾತ್ಯತೀತ ಸಿದ್ಧಾಂತ ಅಂತ ಹೇಳ್ಬೋದು. ಭಾರತದಲ್ಲಿ ಸಂಪ್ರದಾಯ, ರೂಢಿ, ಪದ್ಧತಿಗಳಿಗನುಗುಣವಾಗಿ ಹಲವಾರು ಜಾತಿ ಧರ್ಮ ಆಧಾರಿತ ತಾರತಮ್ಯದಿಂದ ಸಮಾಜವನ್ನು ವಿವಿಧ ರೀತಿಯಲ್ಲಿ ವರ್ಗೀಕರಿಸಲಾಗಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ವರ್ಣಾಶ್ರಮ ಪದ್ಧತಿ, ನಾಲ್ಕು ವರ್ಣಗಳಿದ್ದು ನಮ್ಮ ಒಂದು ಸಮಾಜದಲ್ಲಿ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. ಈ ನಾಲ್ಕು ವರ್ಗಗಳಿಂದಾಗಿ ಜಾತಿ ವ್ಯವಸ್ಥೆ ಹೆಚ್ಚಾಯಿತು ನಮ್ಮ ದೇಶದಲ್ಲಿ. ಅದಕ್ಕನುಗುಣವಾಗಿ ಹೊಡೆದಾಟಗಳು ಶುರು ಆದವು. ಇದು ಹಾಗೆ ಮುಂದುವರಿತಾ ಹೊಂಟು ಇವತ್ತು ದೇಶದ ನಿರ್ಮಾಣವಾಗಿ ನಾಗರಿಕ ಸಮಾಜದಲ್ಲಿದ್ದರೂ ಕೂಡ ನಾವು ಈ ವ್ಯವಸ್ಥೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಧರ್ಮ ಆಧಾರಿತ, ಜಾತಿ ಆಧಾರಿತ ತಾರತಮ್ಯದಿಂದ ಸಮಾಜದ ಒಂದು ಹಲವಾರು ರೀತಿಯಲ್ಲಿ ವಿಂಗಡಣೆ ಮಾಡಲಾಗಿತ್ತು, ವರ್ಗೀಕರಿಸಲಾಗಿತ್ತು. ಇದು ಏನಾಯಿತು ಅಂದರೆ ದೇಶದ ಏಕೀಕರಣಕ್ಕೆ ಅಡ್ಡಿಯಾಯಿತು. ನಾವೆಲ್ಲ ಒಂದೇ ಅನ್ನುವಂಥ ಅಖಂಡ ಭಾರತವನ್ನು ರೂಪಿಸುವಲ್ಲಿ ಇದು ಬಹಳಷ್ಟು ತೊಡಕಾಯಿತು. ಸಮಾಜದ ಆರಂಭಿಕ ದಿನಗಳಿಂದ ಹಿಡಿದು ರಾಷ್ಟ್ರದ ಏಕೀಕರಣದವರೆಗೂ ಈ ಜಾತಿ ಧರ್ಮ ಆಧಾರಿತ ತಾರತಮ್ಯವು ಅನೇಕ ಅವಕಾಶಗಳಿಗೆ ಅಡ್ಡಿಯಾಯಿತು ಅಂತಲೇ ಹೇಳ್ಬೋದು. ವಿವಿಧ ಧರ್ಮಗಳ ಧಾರ್ಮಿಕ ಮುಖಂಡರ ಗುಂಪುಗಳು ದೇಶ ವಿಭಜನೆಗೆ ಹೆಚ್ಚು ಹೆಚ್ಚಾಗಿ ಉತ್ತೇಜಿಸತೊಡಗಿದವು. ಬ್ರಿಟಿಷರ ದಬ್ಬಾಳಿಕೆಯೂ ಹೆಚ್ಚಾಗಿತ್ತು. ಈ ಸಂದರ್ಭದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯೂ ಹೆಚ್ಚಿತ್ತು. ಅವರ ಒಂದು ಆಡಳಿತ ವೈಖರಿ ಎಲ್ಲ ಕಡೆ ಪಸರಿಸಿತ್ತು. ಆಮೇಲೆ ಒಡೆದು ಆಳುವ ನೀತಿಯನ್ನು ಕೂಡ ಅವರು ಜಾರಿಗೆ ತಂದುಬಿಟ್ಟಿದ್ರು. ಗಾಯದ ಮೇಲೆ ಬರೆ ಎಳೆದ ಹಾಗೆ ಈ ಬ್ರಿಟಿಷರ ಒಡೆದು ಆಳುವ ನೀತಿಯಿಂದಾಗಿ ದೇಶದಲ್ಲಿ ಒಗ್ಗಟ್ಟು ಮೂಡಿಸುವುದು ಭಾಳಷ್ಟು ಕಷ್ಟ ಆಯಿತು. ಇಂಥ ಸಂದರ್ಭದಲ್ಲಿ ರಾಷ್ಟ್ರವ್ಯಾಪಿ ಚಳುವಳಿಯನ್ನು ಸಂಘಟಿಸುವುದು ಅಸಾಧ್ಯವೆಂದು ಗಾಂಧೀಜಿಯವರಿಗೆ ಮನವರಿಕೆ ಆಯಿತು. ಯಾವುದೇ ರೀತಿಯ ರಚನಾತ್ಮಕ, ಎಲ್ಲರನ್ನೂ ಎಲ್ಲವನ್ನೂ ಒಳಗೊಳ್ಳುವ ರಾಜಕೀಯ ಚಳುವಳಿಯನ್ನು ತರಲು ಗಾಂಧಿಗೆ ಜಾತ್ಯತೀತತೆ ಸಂಪೂರ್ಣವಾಗಿ ಅಗತ್ಯವಾಯಿತು. ಯಾಕೆ ಈ ಜಾತ್ಯತೀತ ಪದವನ್ನು ಬಳಕೆ ಮಾಡಲಾಯಿತು ನಮ್ಮ ದೇಶದಲ್ಲಿ ಅಂದರೆ, ಒಂದು ದೇಶವನ್ನು ಅಖಂಡ ದೇಶದ ಒಂದು ರಚನೆ ಏಕೀಕರಣವನ್ನು ಮಾಡಬೇಕಾದ್ರೆ ನಮ್ಮ ದೇಶದಲ್ಲಿ ಹಲವಾರು ಜಾತಿ ಧರ್ಮಗಳು ಇರುವುದರಿಂದ ಒಂದು ಒಗ್ಗಟ್ಟಿನ ಭಾವನೆ ಮೂಡಿಸ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ಈ ಒಂದು ಜಾತ್ಯತೀತ ತರುವುದು, ಜಾರಿಗೆ ತರುವುದು ಅನಿವಾರ್ಯವಾಯಿತು ನಮ್ಮ ದೇಶದಲ್ಲಿ. ಅದಕ್ಕಾಗಿ ದೇಶದ ಉದ್ದಗಲಕ್ಕೂ ಗಾಂಧಿ ಜಾತ್ಯತೀತತೆ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಅಂಶಗಳನ್ನು ಬೋಧಿಸಿದರು. ಖಿಲಾಫತ್ ಆಂದೋಲನಕ್ಕೆ ಕಾಂಗ್ರೆಸ್ ನೀಡಿದ ಬೆಂಬಲದ ಮೂಲಕ ಮುಸ್ಲಿಂ ನಾಯಕರಿಗೆ ತಮ್ಮ ಬಲವರ್ಧನೆಯನ್ನು ತೋರಿಸಿದರು. ಖಿಲಾಫತ್ ಚಳುವಳಿ ನಡೆಯುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ, ಈಗ ಪಕ್ಷ ಆಗಿದೆ, ಆವಾಗ ಅದೊಂದು ಸಂಘಟನೆ, ದೇಶಕ್ಕಾಗಿ ಹೋರಾಟ ಮಾಡುವಂಥ ಒಂದು ಸಂಘಟನೆ ಆಗಿತ್ತು. ಆ ಕಾಂಗ್ರೆಸ್ಸಿನ ಒಂದು ಬೆಂಬಲದ ಮೂಲಕ ಈ ಮುಸ್ಲಿಮರ ಒಂದು ಕೋಮುಗಳ ಗಲಾಟೆ ಏನು ನಡೀತಾ ಇತ್ತಲ್ಲ, ಮುಸ್ಲಿಂ ನಾಯಕ ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ, ಹಲವಾರು ನಾಯಕರು ಇದ್ದರು. ಅಂಥ ಟೈಮಲ್ಲಿ ಈ ಜಾತ್ಯತೀತ ಒಂದು ಅಂಶವನ್ನು ಅವರಿಗೆ ಹೇಳಿಕೊಟ್ರು. ಭಾರತದಲ್ಲಿ ಜಾತ್ಯತೀತತೆಯ ಕುರಿತು ಭಾಷಣಗಳನ್ನು ಮಾಡಿದರು. ಅನೇಕ ಕಡೆ ತಾವು ಎಲ್ಲಿ ಹೋಗ್ತಾರಲ್ಲೆಲ್ಲ ಜಾತ್ಯತೀತೆಯ ಮಹತ್ವವನ್ನು ಕುರಿತು ಭಾಷಣಗಳನ್ನು ಮಾಡಿದರು. ಜನರ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಮತ್ತು ಅದರ ಅವಶ್ಯಕತೆಯ ಬಗ್ಗೆ, ಅಗತ್ಯತೆಯ ಬಗ್ಗೆ ವ್ಯಾಪಕವಾಗಿ ಕೃತಿಗಳನ್ನು ಕೂಡ ಅವರು ಬರೆದರು, ಲೇಖನಗಳನ್ನು ಬರೆದರು. ಆದರೆ ಇದೆಲ್ಲವೂ ಸುಲಭದ ಕಾರ್ಯ ಆಗಿರಲಿಲ್ಲ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ಬಾಯಿ ಮಾತಲ್ಲಿ ಹೇಳಿದಷ್ಟು ಸುಲಭ ಕೆಲಸ ಆಗಿರಲಿಲ್ಲ. ಏಕೆಂದರೆ ಬ್ರಿಟಿಷರು ಒಡೆದು ಆಳುವ ನೀತಿಗೆ ಜಾರಿಗೆ ತಂದಿದ್ದರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತ ಸರ್ಕಾರ ಕಾಯ್ದೆ ಘೋಷಣೆಯಲ್ಲಿ ವಿವಿಧ ಸಮುದಾಯಗಳಿಗೆ ಪ್ರತ್ಯೇಕ ಚುನಾವಣೆಗಳ ಘೋಷಣೆ ಮಾಡಲಾಗಿತ್ತು. ಇವೆಲ್ಲ ಆಗಂಥ ಸಂದರ್ಭದಲ್ಲಿ ನಾವೆಲ್ಲ ಬೇರೆ, ನೀವು ಬೇರೆ, ನಾವು ಬೇರೆ ಅಂತಂದ್ರೆ, ಹಿಂದೂ ಬೇರೆ ಮುಸ್ಲಿಂ ಬೇರೆ ಅಂತ ಒಡೆದು ಹೇಳಿದಾಗ ನೀವು ಒಂದಾಗಿರ್ರಿ ಅಂತ ಹೇಳೋದಕ್ಕೆ ಎಷ್ಟು ಹೇಗೆ ಸಾಧ್ಯ? ಸೊ ಇದು ಭಾಳ ಒಂದು ಕಠಿಣವಾದಂಥ ಕೆಲಸ ಆಗಿತ್ತು ದೇಶದ ಒಂದು ಏಕೀಕರಣ ಸಂದರ್ಭದಲ್ಲಿ. ನಂತರ ಇದು ತನ್ನ ಕೆಟ್ಟ ರೂಪವನ್ನು ಪಡೆದುಕೊಂಡಿತ್ತು. ಆ ಸಮಯದಲ್ಲಿ ಭಾಳಷ್ಟು ಹೊಡೆದಾಟ ಬಡದಾಟ, ಸಾವು ನೋವುಗಳು, ನಷ್ಟ, ಅದು ಏನು ಹೇಳೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ದೇಶದಲ್ಲಿ ಹೋರಾಟಗಳು ನಡೆದವು. ಭಾರತದ ರಾಷ್ಟ್ರೀಯ ಚಳುವಳಿ ಕೋಮುವಾದದಿಂದ ಪೀಡಿತವಾಯಿತು. ವಿವಿಧ ಸಮುದಾಯಗಳನ್ನು ಒಟ್ಟುಗೂಡಿಸುವಲ್ಲಿ ಗಾಂಧೀಜಿಯವರು ನಿರಂತರ ಪ್ರಯತ್ನಗಳು ಮಾಡಿದರೂ ಕೂಡ ಸಂಪೂರ್ಣವಾಗಿ ಸಾಕಾರಗೊಳ್ಳಲಿಲ್ಲ. ಮುಸ್ಲಿಂ ಲೀಗ್ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯು ತೀವ್ರವಾಯಿತು. ಅವರು ನಮ್ಮ ಪ್ರತ್ಯೇಕ ರಾಷ್ಟ್ರ ಬೇಕು ಅನ್ನೋದನ್ನು ಹಠ ಮಾಡಿ ಕೂತ್ಕೊಂಡ್ರು ಅವರು. ಇದರಿಂದ ಗಾಂಧಿಗೆ ತುಂಬ ನೋವಾಯಿತು. ಆದರೆ ಅವರು ತಮ್ಮ ಅಸಹಾಯಕತೆಯನ್ನು ಅರಿತುಕೊಂಡರು. ದೇಶ ಭಾರತವನ್ನು ವಿಭಜನೆ ಮಾಡೋದು, ಹಿಂದೂ ಮತ್ತು ಪಾಕಿಸ್ತಾನ್, ಭಾರತ ಪಾಕಿಸ್ತಾನ ಎರಡು ರಾಷ್ಟ್ರ ಮಾಡಲೇಬೇಕು ಅಂತ ಕುಂತಾಗ ಬೇಡ ಅನ್ನುವಂಥ ಪರಿಸ್ಥಿತಿ ಅವಾಗ ಇರಲೇ ಇಲ್ಲ. ಗಾಂಧೀಜಿ ಕೂಡ ಏನು ಮಾಡೋದಕ್ಕೆ ತಮ್ಮ ಅಸಹಾಯಕತೆಯನ್ನು, ಏನು ಮಾಡೋಕ್ಕಾಗ್ತಾ ಇಲ್ಲಲ್ಲ ಅನ್ನುವ ನೋವು ಕೂಡ ಅವರಿಗೆ ಉಂಟಾಯಿತು. ಭಾರತ ಸ್ವಾತಂತ್ರ್ಯ ಪಡೆಯುವ ಮುನ್ನವೇ ನಡೆದ ತೀವ್ರವಾದ ಗಲಭೆಗಳಲ್ಲಿಯೂ ಸಹ ಗಾಂಧಿ ಕಾಡುತ್ತಿರುವ ಅಥವಾ ಕಾದಾಡುತ್ತಿರುವ ಕೋಮುವಾದ ಬಣಗಳನ್ನು ಒಂದುಗೂಡಿಸುವಲ್ಲಿ ಅಥವಾ ಒಂದುಗೂಡಿಸಲು ಪ್ರಯತ್ನಿಸುತ್ತಿದ್ದರು. ಇದರಿಂದ ನಮಗೇನು ಗೊತ್ತಾಗ್ತದಂದ್ರೆ ಜಾತ್ಯತೀತ ತತ್ವಗಳಿಗೆ ಅವರ ಬದ್ಧತೆ ಎಷ್ಟಿತ್ತು ಎಂಬುದು ತಿಳಿಯುತ್ತದೆ ಅಂತ ಹೇಳ್ಬೋದು. ಇದು ಸ್ವಲ್ಪ ವಿಷಯ ನಿಮಗೆ ಹತ್ತು ಅಂಕಕ್ಕೆ ಐದು ಅಂಕಕ್ಕೆ ಸರಿದೂಗುವಷ್ಟು ವಿಷಯಗಳನ್ನು ಮಾತ್ರ ನಿಮಗಿಲ್ಲಿ ವಿವರಿಸಲಾಗೈತಿ. ಅಂದರೆ ಒಟ್ಟಾರೆ ಗಾಂಧೀಜಿಯವರ ಒಂದು ಸಂಪೂರ್ಣ ಜೀವನ ಚರಿತ್ರೆಯನ್ನು ನಾವು ನೋಡಿದಾಗ ಅವರು ಮಾಡಿದ ಪ್ರತಿಯೊಂದು ಹೋರಾಟದ.
ನಡುವೆ ಈ ದೇಶದ ಒಂದು ಏಕೀಕರಣ ಸಂದರ್ಭದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ಸತ್ಯ ಅಹಿಂಸೆಯ ಮೂಲಕ ಯಾರಿಗೂ ಕೂಡ ನೋವಾಗಬಾರ್ದು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿಯೇ ಸಹನೆಯ ಮೂಲಕ ಸ್ವಾತಂತ್ರ್ಯ ತಂದು ಕೊಡೋ ಪ್ರಯತ್ನವನ್ನು ಮಾಡಿದರು ಅವರು ಅಸಹಕಾರ ಚಳವಳಿ ಮೂಲಕ. ಆದರೆ ಈ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಜಾತಿ ಒಂದು ಭಾವನೆ, ಧರ್ಮಗಳ ಒಂದು ಹೊಡೆದಾಟ, ಒದ್ದಾಟ, ಗುದ್ದಾಟದಿಂದ ಏನು ಕೂಡ ಮಾಡೋಕ್ಕಾಗ್ತಾ ಇರದಂಥ ಅಸಹಾಯಕ ಪರಿಸ್ಥಿತಿ ಉಂಟಾಗಿತ್ತು. ಅಂಥದ್ರಲ್ಲಿಯೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲರ ನೇತೃತ್ವದಲ್ಲಿ ದೇಶದ ಏಕೀಕರಣವನ್ನು ಮಾಡಿದರು ಅನ್ನೋದೇ ಒಂದು ಹೆಮ್ಮೆ ಪಡುವಂಥ ವಿಚಾರ. ಸೊ ಇದಿಷ್ಟು ಗಾಂಧೀಜಿಯವರ ಜಾತ್ಯತೀತ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋಗಳು ಮಾಡೋದಕ್ಕೆ ನನಗೆ ಸಹಾಯ ಆಗುತ್ತೆ. ನಿಮಗೆ ಯಾವುದಾದ್ರೂ ಬಿ ಎಗೆ ಸಂಬಂಧಪಟ್ಟಿರೋ ಹಾಗೆ ಯಾವುದಾದ್ರೂ ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅನಿಸಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು.